ಪಾಲಕರು ಇವರು. ಚಾಲಕರಾಗಿರುವರು ಹಲವರು, ಸಮಯದ ಪರಿಪಾಲಕರು ಇವರು. ಜೀವನದ ಬೇಗೆಯಲೇ ಬೆಂದಿರುವರು, ನಿದ್ದೆ ಇಲ್ಲದೆ ಅದೆಷ್ಟೋ ಸಲ ನೊಂದಿರುವರು. ಜೀವನದ ಬೇಗೆಯಲೇ ಬೆಂದಿರುವರು, ನಿದ್ದೆ ಇಲ್ಲದೆ ಅದೆಷ್ಟೋ ಸಲ ನೊಂದಿರುವರು. ದೇವರ ಆಟದ ಪರೀಕ್ಷೆಯಲ್ಲಿ ಜೀವನವೆಂಬ ಮೂರಕ್ಷರದ ಬಂಡಿಯಲ್ಲಿ, ದೇವರ ಆಟದ ಪರೀಕ್ಷೆಯಲ್ಲಿ ಜೀವನವೆಂಬ ಮೂರಕ್ಷರದ ಬಂಡಿಯಲ್ಲಿ, ಮನೆ ಮಂದಿ ಎಂಬ ರಂಗೋಲಿಯಲ್ಲಿ ಒಂದು ಚುಕ್ಕೆಯು ತಪ್ಪದಿರಲಿ ಇಲ್ಲಿ. ಮನೆ ಮಂದಿ ಎಂಬ ರಂಗೋಲಿಯಲ್ಲಿ ಒಂದು ಚುಕ್ಕೆಯು ತಪ್ಪದಿರಲಿ ಇಲ್ಲಿ. ಚಾಲಕರಾಗಿರುವರು ಹಲವರು, ಸಮಯದ ಪರಿಪಾಲಕರು ಇವರು. ಚಾಲಕರಾಗಿರುವರು ಹಲವರು, ಸಮಯದ ಪರಿಪಾಲಕರು ಇವರು. ಜೀವನದ ಬೇಗೆಯಲೇ ಬೆಂದಿರುವರು, ನಿದ್ದೆ ಇಲ್ಲದೆ ಅದೆಷ್ಟೋ ಸಲ ನೊಂದಿರುವರು. ಜೀವನದ ಬೇಗೆಯಲೇ ಬೆಂದಿರುವರು, ನಿದ್ದೆ ಇಲ್ಲದೆ ಅದೆಷ್ಟೋ ಸಲ ನೊಂದಿರುವರು. ಜವಾಬ್ದಾರಿಯ ಮೂಟೆಯು ಹೆಗಲ ಮೇಲಿತ್ತು, ಕಂಬನಿಯು ಒರೆಸುವ ಕೈಗಳು ನನ್ನದಾಗಿತ್ತು. ಜವಾಬ್ದಾರಿಯ ಮೂಟೆಯು ಹೆಗಲ ಮೇಲಿತ್ತು, ಕಂಬನಿಯು ಒರೆಸುವ ಕೈಗಳು ನನ್ನದಾಗಿತ್ತು. ಬಾಲ್ಯದಲ್ಲಿಯೇ ಹಿಡಿಯಬೇಕಾಯಿತು, ಚಾಲಕ ವೃತ್ತಿಯಲ್ಲಿಯೇ ಬೆಳೆಯಬೇಕಾಯಿತು. ಬಾಲ್ಯದಲ್ಲಿಯೇ ಹಿಡಿಯಬೇಕಾಯಿತು, ಚಾಲಕ ವೃತ್ತಿಯಲ್ಲೇ ಬೆಳೆಯಬೇಕಾಯಿತು. ಚಾಲಕರಾಗಿರುವವರು ಹಲವರು, ಸಮಯದ ಪರಿಪಾಲಕರು ಇವರು. ಚಾಲಕರಾಗಿರುವವರು ಹಲವರು, ಸಮಯದ ಪರಿಪಾಲಕರು ಇವರು. ಜೀವನದ ಬೇಗೆಯಲೇ ಬೆಂದಿರುವರು, ನಿದ್ದೆ ಇಲ್ಲದೆ ಅದೆಷ್ಟೋ ಸಲ ನೊಂದಿರುವರು. ಜೀವನದ ಬೇಗೆಯಲೇ ಬೆಂದಿರುವರು, ನಿದ್ದೆ ಇಲ್ಲದೆ ಅದೆಷ್ಟೋ ಸಲ ನೊಂದಿರುವರು. ಕೆಲವರ ನೋವುಗಳು ಕಾಣದೆ ಹೋಯಿತು, ಹಲವರ ಭಾವನೆಗಳು ಅರ್ಥವಾಗದೆ ಹೋಯಿತು. ಕೆಲವರ ನೋವುಗಳು ಕಾಣದೆ ಹೋಯಿತು, ಹಲವರ ಭಾವನೆಗಳು ಅರ್ಥವಾಗದೆ ಹೋಯಿತು. ಕಷ್ಟದಲ್ಲಿ ಚಾಲಕ ವೃತ್ತಿಯಲ್ಲಿ ಅರಳಿತು ಮನ, ಅದೆಷ್ಟೋ ಸಲ ಕೆಲವರಿಂದ ಅವಮಾನ. ಕಷ್ಟದಲ್ಲಿ ಚಾಲಕ ವೃತ್ತಿಯಲ್ಲಿ ಅರಳಿತು ಮನ, ಅದೆಷ್ಟೋ ಸಲ ಕೆಲವರಿಂದ ಅವಮಾನ. ಚಾಲಕರಾಗಿರುವವರು ಹಲವರು, ಸಮಯದ ಪರಿಪಾಲಕರು ಇವರು. ಚಾಲಕರಾಗಿರುವವರು ಹಲವರು, ಸಮಯದ ಪರಿಪಾಲಕರು ಇವರು. ಜೀವನದ ಬೇಗೆಯಲೇ ಬೆಂದಿರುವರು, ನಿದ್ದೆ ಇಲ್ಲದೆ ಅದೆಷ್ಟೋ ಸಲ ನೊಂದಿರುವರು. ಜೀವನದ ಬೇಗೆಯಲೇ ಬೆಂದಿರುವರು, ನಿದ್ದೆ ಇಲ್ಲದೆ ಅದೆಷ್ಟೋ ಸಲ ನೊಂದಿರುವರು. ಅವರವರ ವೃತ್ತಿಯಲ್ಲಿ ಅವರವರು ಸಾಧಿಸುವರು, ಪ್ರತಿಯೊಂದು ವೃತ್ತಿಯಲ್ಲಿಯೂ ಎಲ್ಲರೂ ಶ್ರೇಷ್ಠತೆಯನ್ನು ಪಡೆದಿರುವರು. ಅವರವರ ವೃತ್ತಿಯಲ್ಲಿ ಅವರವರು ಸಾಧಿಸುವರು, ಪ್ರತಿಯೊಂದು ವೃತ್ತಿಯಲ್ಲಿಯೂ ಎಲ್ಲರೂ ಶ್ರೇಷ್ಠತೆಯನ್ನು ಪಡೆದಿರುವರು. ನಿಶ್ಚಿಂತೆಯಿಂದ ನಾವು ಮಲಗಿರಲು ಕಣ್ಣಂಚಿನಲ್ಲಿ ನಿದ್ದೆಯ ಸರಿಸಿದರು. ನಿಶ್ಚಿಂತೆಯಲ್ಲಿ ನಾವು ಮಲಗಿರಲು ಕಣ್ಣಂಚಿನಲ್ಲಿ ನಿದ್ದೆಯ ಸರಿಸಿದರು. ಪ್ರಯತ್ನಿಸ್ತಿರುವ ಚಾಲಕರಿಗಿದೋ ನನ್ನ ನಮನಗಳು. ಪ್ರಯತ್ನಿಸ್ತಿರುವ ಚಾಲಕರಿಗಿದೋ ನನ್ನ ನಮನಗಳು. ಚಾಲಕರಾಗಿರುವವರು ಹಲವರು, ಸಮಯದ ಪರಿಪಾಲಕರು ಇವರು. ಚಾಲಕರಾಗಿರುವವರು ಹಲವರು, ಸಮಯದ ಪರಿಪಾಲಕರು ಇವರು. ಜೀವನದ ಬೇಗೆಯಲೇ ಬೆಂದಿರುವರು, ನಿದ್ದೆ ಇಲ್ಲದೆ ಅದೆಷ್ಟೋ ಸಲ ನೊಂದಿರುವರು. ಜೀವನದ ಬೇಗೆಯಲೇ ಬೆಂದಿರುವರು, ನಿದ್ದೆ ಇಲ್ಲದೆ ಅದೆಷ್ಟೋ ಸಲ ನೊಂದಿರುವರು. ಧನ್ಯವಾದಗಳು.